बहुजन नायक जय भीमा अमर गलु निंदनामा बहुजन नायक जय भीमा अमर गलनामा शपथ कई वे मुस आलु बेगु निन्ना ई देश आलु बेबू निन्ना ಬಹು ನಾಯಕ ಜಯ ಭೀಮಾ ಅಮಲಗೊಳಿಸುವೆವು ನಿನ್ನ ನಾಮ ಬಹು ನಾಯಕ ಜಯ ಭೀಮಾ ಅಮಲಗೊಳಿಸುವೆವು ನಿನ್ನ ನಾಗಕುಲದ ನಮ್ಮವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು ನಾಗ ಕುಲದ ನಮ್ಮವರ ಚರಿತೆಯ ನಾಡಿನ ಪುಟದಲ್ಲಿ ನಾಗ ಕುಲದ ನಮ್ಮವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು ನಾಗ ಮಾನ್ಯ ನಮ್ಮೂರಿನ ಮಾನ್ಯ ನಮ್ಮೂರಿನ ಗ್ರಾಮಸ್ಥರೇ ಹಿರಿಯರೇ ಕಿರಿಯರೇ ಯುವಕರೇ ವಿದ್ಯಾರ್ಥಿ ಬಳಗದವರೇ ವಿದ್ಯಾರ್ಥಿ ಮಿತ್ರರೇ ಗುರುಗಳೇ ಎಲ್ಲರಿಗೂ ಬೆಳಗಿನ ನನ್ನ ನಮಸ್ಕಾರಗಳು ಈ ಒಂದು ಈ ದಿನ ಭಾರತದ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಸಿದ್ಧಗಟ್ ಗ್ರಾಮದ ಪ್ರಜೆಗಳಾದ ನಾವು ಆಚರಿಸಿಕೊಳ್ಳುತ್ತಿದ್ದೇವೆ ಈ ಒಂದು ಈ ಸುದಿನ ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಒಂದು ದಿನವಾಗಿ ನಮ್ಮ ಭಾರತ ದೇಶನೇ ಅಲ್ಲದೆ ಪ್ರಪಂಚದಾದ್ಯಂತ ಸುಮಾರು ನೂರ ಐವತ್ತೆರಡು ರಾಷ್ಟ್ರಗಳಿಗಿಂತಲೂ ಹೆಚ್ಚು ದೇಶಗಳಲ್ಲಿ ಅಂಬೇಡ್ಕರ್ ಅವರ ಪುತ್ತಲಿ ನಿರ್ಮಾಣ ಮಾಡಿ ಅನಾವರಣಗೊಳಿಸಿ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದಾರೆ ಸೊ ಅಂಬೇಡ್ಕರ್ ಅವರು ಏಪ್ರಿಲ್ ಹದಿನಾಲ್ಕು ಸಾವಿರದ ಎಂಟುನೂರ ಒಂದರಲ್ಲಿ ಮಹಾರಾಷ್ಟ್ರದ ಮಾವೋ ಎಂಬ ಕ್ಯಾಂಪ್ ಅಲ್ಲಿ ಶ್ರೀಮತಿ ರಮಾಬಾಯಿ ಶ್ರೀ ಸ್ವಾಮೀಜಿ ಸಕ್ಕರ್ ಅವರ ಹದಿನಾಲ್ಕನೇ ಸುಪುತ್ರರಾಗಿ ಜನಿಸಿದರು ಇವರಿಗೆ ಚಿಕ್ಕಂದಿನಿಂದ ಸುಮಾರು ಬಾಲ್ಯದ ವಿದ್ಯಾಭ್ಯಾಸ ತುಂಬಾ ಕಷ್ಟಕರವಾಗಿತ್ತು ಅವರ ನಂದು ಬೆಂದು ಸುಮಾರು ಸಮಾಜದಲ್ಲಿ ಕಷ್ಟಗಳನ್ನು ಅನುಭವಿಸಿ ಇದಕ್ಕೆಲ್ಲಕ್ಕೂ ಪರಿಹಾರ ಶಿಕ್ಷಣ ಒಂದೇ ಅಂತ ಕಂಡುಕೊಂಡ್ರು ಸೊ ಇವರು ಬಾಲ್ಯದ ವಿದ್ಯಾಭ್ಯಾಸವನ್ನು ಅವರ ತಗರೂರಿನಲ್ಲಿ ಪೂರೈಸಿದರು ಪ್ರೌಢ ಶಿಕ್ಷಣ ಪದವಿಗಳನ್ನು ಮುಂಬೈ ಪ್ರಾಂತ್ಯದಲ್ಲಿ ಮುಂದುವರಿಸಿದರು ಇವರು ಮೆಟ್ರಿಕ್ಯುಲೇಷನ್ ಮುಗಿಸಿಕೊಂಡು ತನ್ನ ಹದಿನೇಳನೇ ವಯಸ್ಸಿನಲ್ಲಿ ರಮಾಬಾಯಿ ಅವರನ್ನು ವಿವಾಹವಾಗುತ್ತಾರೆ ಇವರು ವಿವಾಹವಾದ ನಂತರ ಇವರಿಗೆ ಹೆಚ್ಚು ಓದಿನ ಕಡೆ ಅಂಬಲ ಇರುತ್ತದೆ ಆಸಕ್ತಿ ಇರುತ್ತದೆ ಹಸಿವು ಇರುತ್ತದೆ ಸೊ ಅದನ್ನು ನೀಗಿಸಲು ಛತ್ರಪತಿ ಛತ್ರಪ ಛತ್ರಪತಿ ಸಾಹೋ ಮಹಾಜರ ಹತ್ರ ಶಿಷ್ಯ ಪಡೆದು ಅವರ ಸಹಾಯದೊಂದಿಗೆ ವಿದೇಶಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತೆರಳುತ್ತಾರೆ ಅಲ್ಲಿ ವಿದ್ಯಾಭ್ಯಾಸ ಪಡೆದು ಅರ್ಥಶಾಸ್ತ್ರದಲ್ಲಿ ಪಿ ಡಿ ಮಾಡಿ ಡಾಕ್ಟರೇಟ್ ಪದವಿ ಪಡೆದಂತಹ ಭಾರತೀಯ ಮೊದಲ ಮಹಾನೀಯರು ನೂರ ಅರವತ್ನಾಲ್ಕು ವಿಷಯಗಳಲ್ಲಿ ಪದವಿಗಳನ್ನು ಪಡೆದು ಪ್ರಪಂಚದಲ್ಲೇ ಮೊಟ್ಟ ಮೊದಲ ವ್ಯಕ್ತಿಯಾಗಿ ಇವರು ಪ್ರತಿಬಿಂಬಿಸ್ತಾರೆ ಇವರನ್ನು ವರ್ಲ್ಡ್ ನಾಲೆಡ್ಜ್ ಸಿಂಬಲ್ ಅಂತೂ ಕೂಡ ಪ್ರತಿಬಿಂಬಿಸ್ತಾರೆ ಇವರು ವಿಶ್ವಜ್ಞಾನಿ ತತ್ವಜ್ಞಾನಿ ಹಾಗೆ ಭಾರತದ ಸಂವಿಧಾನಕ್ಕೆ ಹಗಿಲಿರುವ ಶ್ರಮ ವಹಿಸಿ ಸುಭದ್ರವಾದ ಸಂವಿಧಾನವನ್ನು ನಮ್ಮ ಎಲ್ಲರಿಗೂ ಬರೆದುಕೊಟ್ಟಿದ್ದಾರೆ ಇವರು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಕಾರ್ಮಿಕ ಶಶಿವ ಶಸಿವರಾಗಿ ಹದಿನ ಹದ್ನಾಲ್ಕು ಗಂಟೆ ಇದ್ದ ಕೆಲಸವನ್ನು ಎಂಟು ಗಂಟೆಗೆ ಸೀಮಿತಗೊಳಿಸುವಲ್ಲಿ ಯಶಸ್ವಿ ಆಗ್ತಾರೆ ಅದೇ ರೀತಿಯಾಗಿ ಎಲ್ಲರಿಗೂ ಓಟ್ ಹಕ್ಕನ್ನು ತಂದು ಕೊಡ್ತಾರೆ ಇವರು ಅದೇ ರೀತಿಯಾಗಿ ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಮಂತ್ರಿಯಾಗಿ ಹಲವಾರು ಕಾನೂನುಗಳನ್ನು ತಂದು ಭಾರತ ದೇಶದ ಜನರಿಗೆ ಅನುಕೂಲ ವ್ಯವಸ್ಥೆ ಮಾಡಿಕೊಡ್ತಾರೆ ಕಟ್ಟ ಕಡೆಯ ಪ್ರಜೆಯು ಸ್ವತಂತ್ರವಾಗಿ ಸ್ವತಂತ್ರವಾಗಿ ಸಮಾನತೆಯಿಂದ ಭ್ರಾತೃತ್ವವನ್ನು ಬದುಕಲು ಮನುಷ್ಯರಿಗೆ ಅಲ್ಲದಿರನೆ ಕಾಡು ಪ್ರಾಣಿಗಳು ಸಹ ಸ್ವತಂತ್ರವನ್ನು ತಂದುಕೊಟ್ಟಹ ಮಾನವತಾಯವಾದಿ ಇವರು ಅಂಬೇಡ್ಕರ್ ಅವರು ಪ್ರಪಂಚದಲ್ಲೇ ಅತ್ಯುನ್ನತ ಮೇಧಾವಿಯಾದ್ರು ಆಗಿನ ಕಾಲಕ್ಕೆ ಒಂಬತ್ತು ವಿಷಯಗಳಲ್ಲಿ ಪರಿಣಿತಿ ತಂದಿದ್ದಂತಹ ಪಡೆಯುವಂತಹ ವ್ಯಕ್ತಿಯಾಗಿದ್ರು ಇವರು ಇವರು ನಿರಲ್ ನಿರಲ್ಯವಾಗಿ ಮಾತಾಡ್ತಿದ್ದ ಒಂಬತ್ತು ಭಾಷೆಗಳು ಪ್ರಬುದ್ಧವಾಗಿ ಬರೆಯುತ್ತಿದ್ದಕ್ಕಂಥ ಒಂಬತ್ತು ಭಾಷೆಗಳು ಅಂದಿನ ಅವರ ಒಂದು ಪ್ರತಿಭೆಯನ್ನು ಗುರುತಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಸಂಧಾನ ಬರೆಯಲು ಅನುಕೂಲವಾಯಿತು ಸಂಧಾನ ಸಮಿತಿಯ ಕಡು ಅಧ್ಯಕ್ಷರಾಗಿ ಅವರ ಸಂಧಾನವನ್ನು ಬರೆದು ನವೆಂಬರ್ ಇಪ್ಪತ್ತಾರರಂದು ನಮ್ಗೆ ಎಲ್ಲರಿಗೂ ಅರ್ಪಣೆ ಮಾಡಿಕೊಟ್ರು ಸೊ ಈ ವಾದಿಯ ದಿನಾಚರಣೆಯನ್ನು ನಾವೆಲ್ಲರೂ ವಿಜೃಂಭಣೆಯಿಂದ ಆಚರಿಸಬೇಕಾಗಿ ನಮ್ಮೆಲ್ಲರ ಒಂದು ಜವಾಬ್ದಾರಿಯಾಗಿರುತ್ತದೆ ಸೊ ಅವರು ಮಹಾನ್ ಮಾನವತೆಯಾಗಿ ಸರ್ವ ಧರ್ಮಗಳ ನಾಯಕರಾಗಿ ಅವರು ಪ್ರತಿಬಿಂಬಿಸ್ತಾರೆ ಅವರ ಜಾತಿ ಧರ್ಮ ಭೇದ ದೇಶ ಎಲ್ಲವನ್ನು ನೀಡಿದಂತಹ ಮಹಾನ್ ನಾಯಕರಾಗಿ ಇವತ್ತು ಪ್ರಚಲಿತದಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ ಅವರೊಬ್ಬ ದೊಡ್ಡ ಶಕ್ತಿ ಅವರು ಭೀಮ ಅಲ್ಲ ಮಹಾನ್ ಶಕ್ತಿಯಾಗಿ ಅವರು ಹೊಂತಿದ್ದಾರೆ ಅವ್ರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾವು ನಮ್ಮನ್ನು ತಿಳಿಸುತ್ತಾ ಜೈ ಹಿಂದ್ ಜೈ ಅಂಬೇಡ್ಕರ್ ಜೈ ಭಾರತ್ ಭಾರತ ರತ್ನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ సంవిధాశిల్పి మహాను తిరిస జై సట్ గ్ర గ్రామ డాక్టర్ బిఆర్ అంబేడ్కర్ పుతిని హిరియ ముఖండరు కుడుమల్ పంచాయతి అధ్యక్ష సదస్యరుగు బాలిక ఉపాధ్యాయురు ప్రముఖ నగరకరు ాలిక బాల మేర హాజరా ఆ భూవ్య మహాపురుష సంవిధాన శిల్పి భారతదేశ బాబా బిఆర్ అంబేద్కర్ భావచిత్ర నమన అర్పించే ఈ మహా హమరణ మార్కొరు నమస్మరణు అవు సూర మహారాష్ట్రదా జరు అవు సైర ஐவத்திரி நம்ம பண்டித் ஜவஹர்லா நெஹரு கேபினெட் மந்திரி மண்டல மத்திய ஆய்வு ஆக அவரு ரவீந்திரநாத் டாகூர் ஜவஹர்லால் நெஹரு அவரு அவரோ அவ்வளோ ரச்சனை மாற்ற மாதிரி கோரது ஆக மகாபுருஷன டாக்டர் ஆர் அம்பேட் பஷ்மாதிரி ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ದೀನ ದಲಿತರ ಸರಿಯಾಗಿ ಅಶ್ವತಿಯನ್ನು ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಲು ಆದರೆ ಕಾಲದಲ್ಲಿ ದೀನ ದಲಿತದಲ್ಲೂ ಮತ್ತು ಅಲ್ಪಸಂಖ್ಯಾತರಲ್ಲೂ ಕೆರೆ ಭಾವಿಗಳ ಹತ್ರ ದೇವ ದೇವಸ್ಥಾನಗಳ ಹತ್ರ ಮಸೀದಿಗಳ ಹತ್ರ ಯಾರು ಅವರಲ್ಲಿ ಪ್ರವೇಶ ಮಾಡುತ್ತಿರಲಿಲ್ಲ ಅಂತ ಮಹಾಭಾವನವನ್ನು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಭಾರತದ ನಮ್ಮ ದೇಶದ ಕಾನೂನು ಮಂತ್ರಿಗಾಗಿ ಸಂವಿಧಾನವನ್ನು ರಚನೆ ಮಾಡಿ ಕ್ಯಾಬಿನೆಟ್ ನ ಮಧುಮಂಡಲದಲ್ಲಿ ಒಪ್ಪಿಸಿದರು ಆ ರೀತಿಯಾಗಿ ಅವರು ನಮ್ಗೆ ಈವಾಗ ಅವರು ಹಾಕೊಟ್ಟಿರುವ ಬುನಾದಿಯಲ್ಲಿ ನಾವು ಅವರ ಸೇವೆಯನ್ನು ಅವರ ಸ್ಮರಣೆಯನ್ನು ಮಾಡಬೇಕು ಯಾವ ರೀತಿ ನಮಗೆ ಪ್ರಜಾಪ್ರಭುತ್ವ ಬಂತು ಸೌರನ್ ಎಂಬತ್ತೆಂಟು ರಿಪಬ್ಲಿಕ್ ಡೇ ಅಂತ ಹೇಳಿದ್ರು ಎನ್ ದಿ ಓಲ್ಡ್ ಇಂಡಿಯಾ ದಿ ಇಂಡಿಯನ್ ಪೀಪಲ್ಸ್ ಆರ್ ಸುಪ್ರೀಂ ಆಫ್ ದಿ ಆಪರ್ಚುನಿಟಿ ಅಂತ ಹೇಳಿದ್ರು ಆ ರೀತಿಯಾಗಿ ಆ ಮಹಾನುಭಾವರು ಅಲ್ಪಸಂಖ್ಯಾತರಿಗೆ ದೀವ ದಲಿತರಿಗೆ ಅಸ್ಪೃಶ್ಯತೆ ಅಂದ್ರೆ ಮನೆ ಬಾಗಿಲ ಹತ್ರ ಬಳಸ್ತಾ ಇಲ್ಲ ದೇವಸ್ಥಾನದ ಹತ್ರ ಬಳಸ್ತಾ ಇಲ್ಲ ಕೆರೆಗಳ ಕುಡ್ಡುಗಳ ಹತ್ರ ಬಳಸ್ತಾ ಇಲ್ಲ ಮಸೀದಿಗಳಿಗೆ ಬರುಸ್ತಾ ಇಲ್ಲ ಇದೆಲ್ಲ ನಮ್ಮವರು ಪೂರ್ವಕರು ನಿಷೇಧ ಮಾಡಿದ್ರು ಅದನ್ನು ಸಂಪೂರ್ಣವಾಗಿ ತೆಗೆದುಬಿಟ್ಟು ಕಾನೂನನ್ನು ಸಂವಿಧಾನದಲ್ಲಿ ಒಂದು ಯಾವ ಕಾನೂನುಗಳು ಬೇಕೋ ಮೂಲಭೂತವಾದ ಹಕ್ಕಗಳನ್ನು ನಮಗೆ ರಚನೆ ಮಾಡಿಕೊಟ್ರು ಅವರನ್ನು ನಾವು ಇವತ್ತು ಅವರು ಹಾಕೊಟ್ಟಿರುವ ಬುನಾದಿಯನ್ನು ಸಂವಿಧಾನವು ಸರ್ಕಾರ ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಎಲ್ಲವೂ ನಾವು ಈಸ್ಟ್ನಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ರಚಿಸಿ ನಡೀತಾ ಇದೆ ಆದ್ರಿಂದ ನಾವೆಲ್ಲರೂ ಅವರ ಕಾನೂನಿನ ಪ್ರಕಾರ ನಾವು ಎಲ್ಲರೂ ಸಲಸ್ಯಮಾನರು ಆಲ್ ಆರ್ ವೀಕ ಸೊಸೈಟಿ ಅಂದ್ರು ಆದ್ರಿಂದ ಎಲ್ಲರಿಗೂ ಬದುಕುವ ಹಕ್ಕಿದೆ ಸಮಾನತೆ ಹಕ್ಕಿದೆ ంతి ధార్మిక హక్కు ఇది ఎన్ను జీవస్బోదు వ్యక్తి స్వాతంత్ర వా గౌరవం కాపాడుకుంటు వ్యక్తిత్వం ఉంచు స్వతంత్ర వారి జీవించే సంవిధాన స్వాతంత్ర అంత మహాన్ పురుషు నెలూ ఇవతూ నమ్మ నమనం సత్మక శాంతి కోరుతా జై

ನಮ್ಗೆ ತುಂಬಾ ಸಂತೋಷ ಆಗಿದೆ ಯಾಕಂದ್ರೆ ನಮ್ಮ ಗ್ರಾಮಸ್ಥರಲ್ಲಿ ಯುವ ನಮ್ಮ ಯುವಕರಲ್ಲಿ ಗ್ರಾಮಸ್ಥರ ನಾಯಕರಲ್ಲಿ ಹಾಗೆ ಹಿರಿಯ ನಾಗರಿಕರಲ್ಲಿ ನಾವು ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತೋತ್ಸವ ಆಚರಣೆ ಮಾಡ್ತಾ ಇರೋದು ನಮ್ಗೆ ತುಂಬಾ ಸಂತೋಷವಾಗಿದೆ ನಾವು ಸರ್ವಧರ್ಮಗಳ ಶಾಂತಿಯ ತೋಟ ನಮ್ಮ ಸಿದ್ಧಗಟ್ಟ ಗ್ರಾಮದ ಅಂಬೇಡ್ಕರ್ ಜಯಂತಿಯನ್ನು ಪ್ರತಿ ವರ್ಷ ನಾವು ಇದೇ ರೀತಿ ಆಚರಣೆ ಮಾಡ್ತೀವಿ ಈ ಆಚರಣೆಗೆ ನಮ್ಮ ಗ್ರಾಮಸ್ಥರು ತುಂಬಾ ಸಹಕಾರ ಕೊಡ್ತಾರೆ ನಾವು ಕರೆದಿದ ತಕ್ಷಣ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಜಯಂತಿಯನ್ನು ಯಶಸ್ವಿಯಾಗಿ ಯಶಸ್ವಿಗೊಳಿಸಿದಕ್ಕೆ ನಾನು ಎಲ್ಲರಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ ಏನ್ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರ ಮೂವತ್ನಾಲ್ಕನೇ ಅವರ ಜನ್ಮದ ಜನಿಸಿದಾಗಿಂದನೂ ಅವರು ಮರಣ ಒಂದು ತನಕ ಇರುವ ದಾರಿಗಳು ನೂರಾರು ನೂರಾರು ಸಾವಿರಾರು ಕೋಟಿ ಅದನ್ನ ಹೇಳ್ಕೊಂತ ಹೋದ್ರೆ ಒಂದ್ ದಿವ್ಸ ಸಾಲದು ಒಂದು ವರ್ಷ ಸಾಲದು ನಾನು ಅವ್ರ ಬಗ್ಗೆ ಒಂದೇ ಮಾತು ಹೇಳ್ತೀನಿ ಅವ್ರು ಯಾವಾಗ್ಲೂ ಅಷ್ಟೇ ಶಿಕ್ಷಣಕ್ಕೆ ಒತ್ಕೊಡ್ತಾ ಇದ್ರು ಶಿಕ್ಷಣ ಹೋರಾಟ ಶಿಕ್ಷಣದಿಂದ ಹೋರಾಟ ಮಾಡಿ ಅಂತ ಹೇಳ್ತಾ ಇದಾರೆ ಅದಕ್ಕೆ ನಾವು ಅತಿ ಹೆಚ್ಚು ಮಕ್ಕಳಿಗೆ ಶಿಕ್ಷಣ ಕೊಡೋದ್ರಲ್ಲಿ ನಾವು ಯಶಸ್ವಿ ಆಗ್ಬೇಕು ಪ್ರತಿಯೊಂದು ಮನೆಯಲ್ಲೂ ಶಿಕ್ಷಣಕ್ಕೆ ತಂದೆ ತಾಯಿ ಒತ್ಕೊಡ್ಬೇಕಂತ ಈ ಸಮಯದಲ್ಲಿ ನಾನು ಹೇಳ್ತಾ ಈ ಅಂಬೇಡ್ಕರ್ ಜಯಂತಿಯನ್ನು ಯಶಸ್ವಿಗೊಳಿಸಿದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ಯುವಕರಿಗೆ ನಮ್ಮ ಉಪಾಧ್ಯಾಯರಿಗೆ ಮಕ್ಕಳಿಗೆ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್